ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಬಂದಿದ್ದೀನಿ ಚಿಕ್ಕಮಗಳೂರಿನ ಕಾಫಿ ಮ್ಯೂಸಿಯಂಗೆ. ನಮ್ಮ ಊರು ಚಿಕ್ಕಮಗಳೂರಾದಂತಹ ಚಿಕ್ಕಮಗಳೂರಿನ ಕಾಫಿ ಮ್ಯೂಸಿಯಮ್ಗೆ ಬಂದಿದ್ದೀನಿ. ತುಂಬ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕಾಫಿನ ಹೇಗೆ ಬೆಳೀತಾರೆ, ಕಾಫಿ ಹೇಗೆ ಹುಡ್ತು, ಕಾಫಿನ ಯಾರು ತಂದರು ಚಿಕ್ಕಮಗಳೂರಿಗೆ, ಕಾಫಿ ಬೀಜವನ್ನು ಯಾರು ತಂದು ಇಲ್ಲಿ ಫಸ್ಟು ಪ್ಲಾಂಟ್ ಮಾಡಿದ್ದು, ಅದರಿಂದ ಹಿಡಿದು ಯಾವ್ಯಾವ ಥರದ ಕಾಫಿ ಇದೆ, ವೆರೈಟಿ ಆಫ್ ಕಾಫಿ, ಕಾಫಿ ಗಿಡದ ಬಗ್ಗೆ ಆಯಿತಾ ಪೂರ್ಣ ಮಾಹಿತಿ ಕಾಫಿ ಮ್ಯೂಸಿಯಮ್ಮಲ್ಲಿದೆ. ಅಂದರೆ ಕಾಫಿಗೆ ಯಾವ ರೀತಿಯ ರೋಗ ಬರುತ್ತೆ, ಕಾಫಿನ ಯಾವ ರೀತಿ ಪ್ಲಾಂಟ್ ಮಾಡಬೇಕು, ಕಾಫಿನ ಯಾವ ರೀತಿ ನಾವು ಆಯಿತಾ ಟೇಕ್ ಕೇರ್ ಮಾಡಬೇಕು, ಕಾಫಿನ ಯಾವ ಟೈಮಲ್ಲಿ ಕೊಡಬೇಕು, ಅಂದರೆ ಬ್ಲಾಸ್ಮ್ ಯಾವಾಗ ಆಗುತ್ತೆ, ಅಂದರೆ ಕಾಫಿ ಹೂವು ಯಾವಾಗಾಗುತ್ತೆ, ಕಾಫಿ ಗಿಡದಲ್ಲಿ ಹುಳ ಯಾವಾಗಾಗುತ್ತೆ, ಆಯಿತಾ ಕಾಫಿ ಗಿಡಕ್ಕೆ ಏನು ಮೆಡಿಸನ್ ಮಾಡಬೇಕು, ಕಾಫಿಗೆನ ಆಯಿತಾ ಪರಿಪೂರ್ಣವಾದ ಮಾಹಿತಿ ಈ ಕಾಫಿ ಮ್ಯೂಸಿಯಮ್ಮಲ್ಲಿದೆ. ಅಂದರೆ ಕಾಫಿನ ಹಣ್ಣಾದ ಮೇಲೆ ಅದನ್ನು ಕುಯ್ದು ಅದನ್ನು ಪಲ್ಪಿಂಗ್ ಮಾಡಿ ಅದನ್ನು ಬೀ ಬೇಳೆ ಮಾಡಿ ಆ ಬೇಳೆನ ಯಾವ ರೀತಿ ಅದನ್ನು ಶೇಖರಣೆ ಮಾಡಬೇಕು, ಅದನ್ನು ಯಾವ ರೀತಿ ಕಾಫಿ ಪೌಡ್ರ್ ಮಾಡಬೇಕು ಅನ್ನೋ ಪ್ರತಿಯೊಂದು ಡೀಟೇಲ್ಸು ಕೂಡ ಕಾಫಿ ಮ್ಯೂಸಿಯಮ್ಮಲ್ಲಿದೆ. ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ ಕಾಫಿ ಮ್ಯೂಸಿಯಮ್ಗೆ. ಯಾಕೆ ಅಂತಂದರೆ ನಾವು ಚಿಕ್ಕಮಂಗ್ಳೂರಲ್ಲೇ ಸುಮಾರು ಹತ್ತು ಹದಿನೈದು ವರ್ಷದಿಂದ ಇದ್ದರೂ ಕೂಡ ಅಷ್ಟಾಗಿ ನಾವು ಈ ಕಡೆ ಬಂದಿರಲಿಲ್ಲ. ಬಟ್ ಯಾಕೋ ನನಗೆ ಈ ಈ ರೋಡಲ್ಲಿ ಹೋಗೋತ್ತಿಗೆ ಓಕೆ ಒಂದು ಸರಿ ಕಾಫಿ ಮ್ಯೂಸಿಯಮ್ಗೆ ನಾವು ವಿಸಿಟ್ ಮಾಡಬೇಕು ಅಂತೇಳಿ ಬಂದು, ಈ ಕಾಫಿ ಮ್ಯೂಸಿಯಂ ಬಂದುಬಿಟ್ಟು ನಮಗೆ ಎಲ್ಲಿ ಬರುತ್ತೆ ಅಂತಂದರೆ ಹೌಸಿಂಗ್ ಬೋರ್ಡ್ ರೋಡಲ್ಲಿ. ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ, ಅಂದರೆ ಕಡೂರಿಗೆ ಕಡೆ ಹೋಗೋ ರೋಡ್ ಇದೆ ನೋಡಿ, ಅಲ್ಲಿ ಯಾರು ಕೇಳಿದ್ರು ಕಾಫಿ ಮ್ಯೂಸಿಯಂ ಎಲ್ಲಿದೆ ಅಂದರೆ ಯಾರಾದರೂ ಹೇಳ್ತಾರೆ. ನಾನು ಕಾಫಿ ಮ್ಯೂಸಿಯಂ ಒಳಗಡೆ ಬಂದ ತಕ್ಷಣವೇ ಒಂದು ಗುಡ್ ಫೀಲು, ತುಂಬ ತಂಪಾದ ವಾತಾವರಣ. ಹಾಗೆ ಅಲ್ಲಿ ಸ್ವಲ್ಪ ಜನ ವರ್ಕರ್ಸ್ ಕೂಡ ಅಲ್ಲಿ ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ರು. ಅದರೊಳಗಡೆ ಕಾಫಿ ಮ್ಯೂಸಿಯಂ ಒಳಗಡೆ ಸ್ವಲ್ಪ ಕಾಫಿ ಕೂಡ ಇದೆ ನೋಡಿ. ಇದು ಕಾಫಿ ಹಣ್ಣಿದು ನೋಡಿ, ಆಲ್ರೆಡಿ ಇದು ಕುಯ್ಲಿಗೆ ಬಂದಿದೆ, ಅಂದರೆ ಕಾಫಿ ಕುಯ್ಯೋಕ್ಕೆ ರೆಡಿಯಾಗಿದೆ ಇದು ಹಣ್ಣು. ಆಯಿತಾ ನೋಡಿ ಎಷ್ಟು ರೆಡ್ ಆಗಿ ಇದೆ. ಅಂದರೆ ರೆಡ್ ರೆಡ್ ಆದಮೇಲೆ ಅದನ್ನ ಕಾಫಿನ ಕುಡಿ ಸಾರಿ ಕಾಫಿನ ಕುಯ್ಬೇಕು. ಯಾಕೆ ಅಂತಂದರೆ ಅದು ರೆಡ್ ಆಗಿ ಅದು ಬೊಲ್ತ ಮೇಲೆ ಕುಯ್ದಾಗ ಮಾತ್ರ ನಮಗೆ ಕಾಫಿ ಬೇಳೆ ಏನಿದೆ ಅದು ಒಳ್ಳೆ ನಮಗೆ ಉತ್ತಮವಾದ ಬೇಳೆ ಸಿಗುತ್ತೆ. ಹಾಗೆ ನಾನು ಈ ಕಾಫಿ ಗಿಡನೆಲ್ಲ ಸ್ವಲ್ಪ ಸುತ್ತಾಡಿಬಿಟ್ಟು ಅಲ್ಲಿ ವರ್ಕರ್ಸ್ ಕೂಡ ಕೆಲಸ ಮಾಡ್ತಾಯಿದ್ರು. ಆಮೇಲೆ ನಾನು ಒಳಗಡೆ ಹೋಗೋಕ್ಕೆ ಬಂದೆ. ನೋಡಿ ಇದೇ ಕಾಫಿ ಸಂಗ್ರಹಾಲಯ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಒಳಗಡೆ ಹೋದರೆ ನೀವು ಸುಮಾರು ಒಂದು ಒಂದೂವರೆ ಗಂಟೆ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಅಷ್ಟು ಒಳ್ಳೆಯ ಜಾಗ, ತುಂಬ ತಣ್ಣನವಾದ ವಾತಾವರಣ, ತುಂಬ ತಂಪಾಗಿರುತ್ತೆ, ತುಂಬ ನಿಶಬ್ದವಾದ ವಾತಾವರಣ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಫಿ ಬೋರ್ಡ್ ಅಂತಲೂ ಕೂಡ ಕರೀತಾರೆ. ನೀವು ಒಳಗಡೆ ಬಂದರೆ ನೋಡಿ ಎಷ್ಟು ಚೆನ್ನಾಗೆ ನೋಡಿ ಕಾಫಿ ಬೀಜಗಳಿಂದ ಅಲಂಕೃತ ಮಾಡಿದ್ದಾರೆ ನೋಡಿ, ನೀವು ನೋಡ್ಬೋದು ಅದು ಹೇಗಾಗುತ್ತೆ ನೋಡಿ. ಕಾಫಿ ಕಾಯಿ ಮತ್ತು ಕಾಫಿ ಹಣ್ಣು, ಕಾಫಿ ಬೇಳೆ, ಕಾಫಿ ಪುಡಿ, ಕಾಫಿ ಅದನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದೆಲ್ಲ ಹಳೇ ಕಾಲದಲ್ಲಿ ಕಾಫಿ ಬೀಜವನ್ನು ಪುಡಿ ಮಾಡುತ್ತಿದ್ದಂತಹ ಯಂತ್ರಗಳು. ಅಂದರೆ ಇನ್ಸ್ಟೆಂಟಾಗಿ ಮನೆಯಲ್ಲೇ ಹಳೆ ಕಾಲದಲ್ಲಿ ಈ ಥರ ಮಿಷಿನುಗಳನ್ನು ಇಟ್ಕೊಂಡು ಇದರಲ್ಲೇ ಕಾಫಿ ಬೀಜವನ್ನು ಹುರಿದು ಇದರಲ್ಲಿ ಪುಡಿ ಮಾಡಲಾಗ್ತಾ ಇತ್ತು.
ಆಯಿತಾ. ಅದ್ರ ನಂತರ ನಾನು ಒಳಗಡೆ ಬಂದೆ. ಒಳಗಡೆ ಬಂದಾದಮೇಲೆ ಇಲ್ಲಿ ಅಂತೂ ಕಾಫಿ ಬಗ್ಗೆ ನಿಮಗೆ ಪಿನ್ ಟು ಪಿನ್ ಮಾಹಿತಿ, ಅಂದರೆ ಈ ಕಾಫಿ ಅನ್ನೋದು ಹೇಗೆ ಉತ್ಪತ್ತಿ ಆಯಿತು ಅನ್ನೋದ್ರ ಬಗ್ಗೆ ನಿಮಗೆ ಪಿನ್ ಟು ಪಿನ್ ಮಾಹಿತಿ ಇದೆ. ಯಾರಾದರೂ ನೀವು ಕಾಫಿ ಪ್ರಿಯರಾಗಿದ್ದರೆ, ಕಾಫಿ ಬಗ್ಗೆ ನಿಮಗೆ ಹೆಚ್ಚು ಅಂದರೆ ನಾವು ತುಂಬ ಕಾಫಿ ಕುಡಿತೀವಿ ಅನ್ನೋದಿದ್ರೆ ಒಮ್ಮೆ ನೀವು ಇಲ್ಲಿಗೆ ವಿಸಿಟ್ ಮಾಡಿ, ನೀವು ಆ ಕಾಫಿ ಬಗ್ಗೆ ತಿಳ್ಕೋಬೇಕು ಅನ್ನೋರಿದ್ದರೆ ವಿಸಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಡೀಟೇಲ್ಸು ಇಲ್ಲಿದೆ ನೋಡಿ. ಇಲ್ಲಿ ನಿಮಗೆ ಅಂದರೆ ಯಾವ ಥರ ಸೀಡ್ಸ್, ಕಾಫಿ ಸೀಡ್ಸ್ ಇರ್ಬೋದು, ಅದು ರೋಬಸ್ಟನ, ಅದು ಅರಬಿಕನ, ಅದನ್ನು ಹೇಗೆ ಪ್ಲಾಂಟ್ ಮಾಡ್ತಾರೆ, ಅದು ಹೇಗೆ ಸ್ಟಾರ್ಟಿಂಗ್ ಅದು ಪ್ರೋಸೆಸ್ ಏನು ನೋಡಿ. ಇದು ಬ್ಲಾಸ್ಮ್ ಆಗಿ ನೋಡಿ, ಇದು ಕಾಫಿ ಹೂವು ಇದು, ಆಯಿತಾ. ಪ್ರತಿಯೊಂದು ಕೂಡ ನಿಮಗೆ ಇದೆ ನೋಡಿ. ಕಾಫಿದು ನೋಡಿ ಇಲ್ಲಿ ಆ ಕಾಫಿ ಹಣ್ಣನ್ನು ಬೇರ್ಪಡಿಸ್ತಾ ಇರೋದು, ಹಾರಿಸ್ತಾ ಇರೋದು, ಆಮೇಲೆ ಪಲ್ಪರ್ ಮಾಡ್ತಾ ಇರೋದು, ಕಾಫಿ ಹಣ್ಣನ್ನು ಪಲ್ಪರ್ ಮಾಡ್ತಾ ಇರೋದು, ಕಾಫಿ ಹಣ್ಣನ್ನು ಆರಿಸ್ತಾ ಇರೋದು, ಬೇಳೆ ನೋಡಿ ಬೇಳೆನ ಒಣಗಾಕ್ತಾ ಇರೋದು, ಆಮೇಲೆ ನಿಮಗೆ ಕಾಫಿ ಕುಯ್ತಿರೋದು, ಬೇಳೆನ ಯಾವ ರೀತಿ ಸಪ್ರೇಟ್ ಸಪ್ರೇಟ್ ಮಾಡಿರೋದು, ಕಾಫಿ ಬೀಜನ ಉರಿತಾ ಇರೋದು, ನಿಮಗೆ ಪ್ರತಿಯೊಂದು, ಆಮೇಲೆ ಕಾಫಿ ಬೀಜನ ಪುಡಿ ಮಾಡ್ತಾ ಇರೋದು, ಕಾಫಿ ಬೀ ಕಾಫಿ ಪುಡಿನ ಪ್ಯಾಕ್ ಮಾಡ್ತಾ ಇರೋದು, ಪ್ರತಿಯೊಂದು ನೋಡಿ. ಇದೆಲ್ಲ ಇನ್ಸ್ಟೆಂಟ್ ಕಾಫಿದು ಒಂದು ಮಿಷಿನ್, ಅದು ಚಿಕ್ಕದು ಹಳೆಯ ಕಾಲದ್ದು, ಆಯಿತಾ. ಇಲ್ಲಿ ನೋಡಿ ನಿಮಗೆ ವೆರೈಟಿ ಆಫ್ ಕಾಫೀಸ್ ಇದೆ. ಅಂದರೆ ಕಾಫಿ ಬೆಳೆ ಏನಿದೆ ಇಲ್ಲಿ ನೋಡಿ, ನಿಮಗೆ ಎಲ್ಲ ಥರದ್ದು ರೋಬಸ್ಟ ಇರ್ಬೋದು, ಅರಬಿಕ್ ಚೆರಿ ಇರ್ಬೋದು, ನಿಮಗೆ ಎಲ್ಲ ಥರದ್ದು ರೋಬಸ್ಟ್ ಚೆರಿ, ನಿಮಗೆಲ್ಲ ಥರದ್ದು ಕಾಫಿ ಬೆಳೆ ಇಲ್ಲಿ ನೀವು ನೋಡಲಿಕ್ಕೆ ಸಿಗುತ್ತೆ. ಅಂದರೆ ಪ್ರತಿಯೊಂದು ವೆರೈಟಿ ಆಫ್ ಕಾಫಿ ಬೀಜ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಅಂದರೆ ಈ ಕಾಫಿ ಬೀಜದಲ್ಲಿ ಆಯಿತಾ ಯಾವ್ಯಾವ ಥರದ್ದು ಕಾಫಿ ತಯಾರಿಸ್ತಾರೆ ಅನ್ನೋದು ಕೂಡ ಅಲ್ಲಿ ಬರೆದಿದ್ದಾರೆ. ಹಾಗೆ ಇಲ್ಲಿ ಬಂದರೆ ನೋಡಿ ಕಾಫಿಯ ಬಗ್ಗೆ ಅಂದರೆ ಅರೇಬಿಕಾದ ಬಗ್ಗೆ ಮತ್ತು ರೋಬಸ್ಟಾದ ಬಗ್ಗೆ ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಹೇಗೆ ಬೆಳಿಬೇಕು, ಹೇಗೆ ಇದ್ರದ್ದು ಆಯಿತಾ ಅನುಕೂಲಗಳೇನು, ಯಾವ್ದು ಬೆಳೆದ್ರೆ ಅದು ಏನಕ್ಕೆ ಉಪಯೋಗ ಆಗುತ್ತೆ, ಯಾವುದಕ್ಕೆ ಹೆಚ್ಚು ಬೆಲೆ ಇದೆ, ಯಾವುದಕ್ಕೆ ಕಮ್ಮಿ ಬೆಲೆ ಇದೆ ಎಲ್ಲ ಕೂಡ. ಆಮೇಲೆ ಇಲ್ಲಿ ನೋಡಿ ಕಾಫಿಯನ್ನು ಅದನ್ನು ತಪಾಸಣೆ ಕೂಡ ಮಾಡ್ತಾರೆ. ಅಂದರೆ ಕಾಫಿ ಬೀಜನ ಅದನ್ನು ತಪಾಸಣೆ ಕೂಡ ಮಾಡ್ತಾರೆ. ಅದನ್ನು ಎಷ್ಟು ಕ್ವಾಂಟಿಟಿ ಎಷ್ಟು ನಾವು ಬಳಸಬೇಕು ಕಾಫಿ ಪುಡಿಗೆ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾರೆ. ಪ್ರತಿಯೊಂದು ಕೂಡ ನಿಮಗೆ ಕಾಫಿ ಬಗ್ಗೆ ಪಿನ್ ಟು ಪಿನ್ನು ನಿಮಗೆ ಮಾಹಿತಿ ಇಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಕಾಫಿ ಎಲೆನೂ ಕೂಡ ಇಟ್ಟಿದ್ದಾರೆ, ಅದರದ್ದು ಬಡ್ಡೆ ಕೂಡ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ಅಲ್ಲಿ ಬರುವಂಥ ಸಂಶೋಧಕರಿಗೆ ಒಂದು ಎಲ್ಪ್ ಆಗಲಿ ಅನ್ನೋದಕ್ಕೋಸ್ಕರವಾಗಿ ಪ್ರತಿಯೊಂದು ಕೂಡ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಅಂದರೆ ಬೋರರ್ ಆಗುತ್ತೆ ಅಂತ ಹೇಳ್ತಾರೆ, ಕಾಫಿ ಬಡ್ಡೆ ಹುಳ ಆಗುತ್ತೆ ಅಂತಾರೆ, ಅದು ಕೂಡ ಏನಕ್ಕಾಗುತ್ತೆ ಏನಕ್ಕಾಗುತ್ತೆ ಅನ್ನೋದನ್ನು ಕೂಡ ಅಲ್ಲಿ ಬರೆದಿದ್ದಾರೆ. ಆಮೇಲೆ ಇಲ್ಲಿ ನಿಮಗೆ ಒಂದು ದೊಡ್ಡ ಟಿ ವಿಲಿ, ಎಲ್ ಇ ಡಿ ಟಿ ವಿಲಿ ಕಾಫಿಯ ಬಗ್ಗೆ ಆಯಿತಾ ಹಲವೊಂದು ವಿಷಯಗಳನ್ನ ತಿಳ್ಕೊಳಕ್ಕೆ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಅಂದರೆ ಅಲ್ಲಿ ಹೇಗೆ ಕಾಫಿ ಆಯಿತಾ ತಯಾರಾಗುತ್ತೆ ಅಂದರೆ ಕಾಫಿ ಗಿಡದಿಂದ ಕಾಫಿ ಕುಯ್ಯೋದ್ರಿಂದ ಹಿಡಿದು ಅದು ಪ್ಯಾಕ್ ಆಗೋವರೆಗೂ, ಅಂದರೆ ಹುರಿದು ಪುಡಿ ಮಾಡಿ ಪ್ಯಾಕ್ ಆಗೋವರೆಗೂ ಅದಕ್ಕೆ ಎಷ್ಟು ಜನ ಕೆಲಸ ಮಾಡ್ತಾರೆ ಆಯಿತಾ, ಅದು ಎಷ್ಟು ಒಂದು ಪ್ರೊಸೆಸ್ ಇದೆ, ಬಿಗ್ ಪ್ರೊಸೆಸ್ ಅನ್ನೋದನ್ನು ನಿಮಗೆ ಎಲ್ ಇ ಡಿ ಟಿ ವಿಲಿ ಡಿಸ್ಪ್ಲೇ ಮಾಡ್ತಾ ಇರ್ತಾರೆ. ಕೂತ್ಕೊಂಡು ನೀವು ನೋಡ್ತಾ ನೀವು ಅದನ್ನು ತಿಳ್ಕೊಬೋದು. ತುಂಬ ಹೊತ್ತು ನೀವು ಬೇಕಾದರೆ ಟೈಮ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ, ಆಯಿತಾ. ಇಲ್ಲಿ ನಿಮಗೆ ಕಾಫಿ ಕೂಡ ಸಿಗುತ್ತೆ. ನಿಮಗೆ ಕಾಫಿ ಆರ್ಡ್ರ್ ಮಾಡಿದರೆ ಕಾಫಿ ಕೂಡ ಸಿಗುತ್ತೆ. ಅವರು ನಿಮಗೆ ಕಾಫಿ ಕೂಡ ತಂದು ಕೊಡ್ತಾರೆ. ನೀವು ಕಾಫಿ ಕುಡಿತಾ ಇಲ್ಲಿ ಕಾಫಿ ಬಗ್ಗೆ ತಿಳ್ಕೊಬೋದು. ನೀವು ಎಲ್ಲ ಅಂದರೆ ವೀಕ್ಷಣೆ ಮಾಡ್ಬೋದು. ನಿಮಗೆ ತುಂಬ ಕಾಫಿ ಪ್ರಿಯರಾಗಿದ್ದರೆ, ಅಕಸ್ಮಾತ್ ನೀವು ಚಿಕ್ಕಮಗಳೂರು ಕಡೆ ಬಂದರೆ ದಯವಿಟ್ಟು ಮಿಸ್ ಮಾಡಬೇಡಿ, ಈ ಕಾಫಿ ಮ್ಯೂಸಿಯಮ್ಗೆ ಹೋಗಿ. ನಿಮ್ಮ ಕಾಫಿ ಮ್ಯೂಸಿಯಮ್ಮಿಗೆ ಹೋದರೆ ಕಾಫಿ ಕುಡಿತಾ ಕುಡಿತಾ ನೀವು ಈ ಕಾಫಿ ಮ್ಯೂಸಿಯಮ್ಮನ್ನು ಆಯಿತಾ ಸ್ವಲ್ಪ ವೀಕ್ಷಣೆ ಮಾಡಿ ನೀವು ಕಾಫಿ ಬಗ್ಗೆ ಹೆಚ್ಚಿನ ಮಾಹಿತಿಗಳನ್ನು ನೀವು ತಿಳ್ಕೊಬೋದು. ಹೆಚ್ಚಿನ ಮಾಹಿತಿ ತಿಳ್ಕೊಂಡಾಗ ನಿಮಗೆ ಗೊತ್ತಾಗ ನೋಡಿ, ಇಲ್ಲಿ ಇದು ಮರ ಮರ ಕೊರಿಯೋದು ಅಂದರೆ ಬೋರ್ ಬೋರರ್ ಅಂತಾರೆ ಇದಕ್ಕೆ. ಕಾಫಿ ಬಡ್ಡೆನ ಹುಳ ಒಳಗಡೆಯಿಂದನೇ ಕೊರಿತಾ ಇರುತ್ತೆ. ಅದನ್ನು ಹೇಗೆ ಅದನ್ನು ಕಟ್ ಮಾಡಿ ತೆಗಿಬೇಕು ಅನ್ನೋದು ಕೂಡ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಇದು ಬೋರರ್ನ ಒಂದು ಬಾಟಲಿಗೆ ಹಾಕಿ ಇಟ್ಟಿದ್ದಾರೆ. ಅಂದರೆ ಅದು ಹೇಗೆ ಆಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಪ್ರತಿಯೊಂದು ಕೂಡ ನಿಮಗೆ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ಇದು ಕಾಫಿ ಬಡ್ಡೆ, ಇದು ಅದಕ್ಕೆ ಏನಾಗಿದೆ ಅನ್ನೋದನ್ನು ಕೂಡ ಬರೆದಿದ್ದಾರೆ. ಇದು ಕಾಫಿ ಲೀವ್ಸು, ಆಯಿತಾ. ಪ್ರತಿಯೊಂದು ನೋಡಿ ನಿಮಗೆ ಎಲ್ಲ ಮಾಹಿತಿ ಕೂಡ ಒಂದೇ ರೂಪ್ ಕೆಳಗಡೆ ಸಿಗುತ್ತೆ. ಅದು ಏನು ಅಂತಂದರೆ ಕಾಫಿ ಮ್ಯೂಸಿಯಮ್ಮು. ಕಾಫಿ ಬಗ್ಗೆ ಯಾರಿಗಾದರೆ ತಿಳ್ಕೋಬೇಕು ಪರಿಪೂರ್ಣವಾಗಿ ಅಂದರೆ ನೀವು ಚಿಕ್ಕಮಗಳೂರು ಕಡೆ ಬಂದರೆ ಈ ಕಾಫಿ ಮ್ಯೂಸಿಯಮ್ಗೆ ಒಮ್ಮೆ ಭೇಟಿ ಕೊಡಿ. ನೀವು ಕಾಫಿ ಬಗ್ಗೆ ಪ್ರತಿಯೊಂದು ವಿಷಯನೂ ಕೂಡ ತಿಳ್ಕೊಂಡು ವಾಪಸ್ ಹೋಗ್ತೀರ. ಆಮೇಲೆ ನಮಗೆ ಎಲ್ಲ ನೋಡ್ತಾ ಇದ್ದಂಕನೆ ಕಾಫಿ ತಂದು ಕೊಟ್ಟರು. ನಾವು ಆ ಕಾಫಿ ಕುಡಿತಾ ಮತ್ತೆ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅಂದರೆ ನಾನು ಕೂತ್ಕೊಂಡು ಅಲ್ಲಿ ಡಿಸ್ಪ್ಲೇ ಆಗ್ ಎಲ್ ಇ ಡಿಯಲ್ಲಿ ಡಿಸ್ಪ್ಲೇ ಆಗ್ ಆಗ್ತಾ ಇದ್ದಂತಹ ಕಾಫಿ ಬಗ್ಗೆ ಇರುವಂಥ ಮಾಹಿತಿನ ನಾನು ನೋಡ್ತಾ ಕೂತೆ. ತುಂಬ ಚೆನ್ನಾಗಿತ್ತು. ನನಗಿದೊಂದು ಗುಡ್ ಎಕ್ಸ್ಪೀರಿಯನ್ಸ್ ಅಂತ ಅನ್ನಿಸ್ತು. ಯಾಕೆ ಅಂತಂದರೆ ನಾವೇನಾದರೂ ಒಂದು ತಿಳ್ಕೊಬೇಕು ಅಂದಾಗ ನಿಜವಾಗ್ಲೂ ಈ ಥರ ಒಂದು ಪ್ಲೇಸುಗಳಿಗೆ ಹೋದಾಗ ನಮಗೆ ತುಂಬ ಒಂಥರ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಳಕ್ಕೊಂದು ಆಯಿತಾ ಒಂದು is time ಇದು, ಆಯಿತಾ. ನಾನಂತೂ ಕಾಫಿ ಬಗ್ಗೆ ತುಂಬ ಮಾಹಿತಿ ಸಿಕ್ತು. ನಾನು ಸುಮಾರು ಹೊತ್ತು ಆ ಕಾಫಿ ಇದ್ರ ಬಗ್ಗೆ ಡಿಸ್ಪ್ಲೇ ಡಿಸ್ಪ್ಲೇ ಆಗ್ತಾ ಇತ್ತಲ್ಲ ಟಿ ವಿಲಿ, ಅದನ್ನು ನೋಡ್ತಾ ಕಾಫಿ ಕುಡಿತಾ ಕೂತೆ. ಕಾಫಿ ಕುಡಿತಾ ಕುಡಿತಾ ಎಲ್ಲ ಅದರಲ್ಲಿ ಡಿಸ್ಪ್ಲೇ ಆದಂಥ ಎಲ್ಲದನ್ನು ಕೂಡ ನಾನು ತಿಳ್ಕೊಂಡೆ ಕಾಫಿ ಬಗ್ಗೆ. ಹಾಗೆ ರಿಲ್ಯಾಕ್ಸ್ ಆದೆ. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಕಾಫಿ ಕುಡಿದು ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಓಕೆ ನಾವು ನಿನ್ನ ಈ ಕಾಫಿ ಮ್ಯೂಸಿಯಮ್ಮಿಂದ ಹೊರಗಡೆ ಹೋಗೋಣ ಅಂಥೇಳಿ ಆಯಿತಾ ಕಾಫಿ ಮ್ಯೂಸಿಯಮ್ಗೆ ಬಾಯ್ ಬಾಯ್ ಹೇಳಿ ನಾನು ಅಲ್ಲಿಂದ ಹೊರಟೆ. ಎಲ್ಲ ಕಾಫಿ ಪ್ರಿಯರಿಗೂ ಈ ಕಾಫಿ ಮ್ಯೂಸಿಯಂ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಬಾಯ್.